ನೋಡಿ, ಇವಾಗ ಕೊರಿ ಆರ್ಡ್ರ್ ಮಾಡಿದ್ನಲ್ಲ, ಕೊಳಾಯಿಗೆ ಹಾಕೋದು ಫಿಲ್ಟರು, ಅದು ಬಂತು. ಮೂರು ಮಾಡಿದ್ದೀನಿ, ಮೂರು ಆರ್ಡ್ರ್ ಮಾಡಿದ್ದೀನಿ. ಯಾವ ಯಾವ ಕಲರ್ ಇದೆ ಅಂತ ನೋಡೋಣ. ಗ್ರೀನ್ ನೋಡಿ, ಇದು ಈ ಥರ. ಅದರಲ್ಲಿ ಈ ಥರದ್ದು ಇರಲಿಲ್ಲ, ಹಿಂಗೆ ಹಾಕಿದ್ರೆ ಹಿಂಗೆ ಬಿದ್ದೋತಾಯಿತ್ತು. ಇದರಲ್ಲಿ ಈ ಥರ ಹಾಕಿ ಇಲ್ಲಿ ಟೈಟ್ ಮಾಡೋದು. Green colour. ಇದು ಗ್ರೀನೇ, ಇದು ಗ್ರೀನೇ ಬಂದೈತೆ. ನೋಡಿ, ಪಿಂಕ್ ಕಲರ್. ಯಾವುದ್ರಲ್ಲಾದರೂ ಒಂದು ನನ್ನ ಫೇವ್ರೆಟ್ ಕಲರ್ ಇದ್ದೇ ಇರುತ್ತೆ. ಏನು ತರಿಸಿದ್ರು ಪಿಂಕ್ ಕಲರ್ ಬಂದಿದೆ ನೋಡಿ. ಎರಡು ಗ್ರೀನು, ಒಂದು ಪಿಂಕ್. ಇದರಲ್ಲಿ ಯಾವ್ದು ಹಾಕ್ಲಿ ಚಿನ್ನ? ಯಾವ್ದು ಹಾಕ್ಲಿ?
ಗ್ರೀನ್.
ಗ್ರೀನ್ ಹಾಕ್ಬೇಕಾ? ಯಾಕೆ? ಪಿಂಕ್ ಹಾಕೋತೀನಿ.
ಯಾಕೆ?
ಗ್ರೀನ್ ಹಾಕ್ಲಾ, ಪಿಂಕ್ ಹಾಕ್ಲಾ?
ಗ್ರೀನ್.
ಚೆನ್ನಾಗೈತಲ್ಲ? ಈ ಥರ ಹಾಕ್ಬಿಟ್ರೆ ಟೈಟಾಗಿ ಆಯಿತು. ಸೋಪ್ ಹಾಕೋದಿನ್ನ ಬಂದಿಲ್ಲ, ಇದು ಬಂತು. ಇದ್ರೊಳಗಡೆ ಏನೋ ಇದೆ, ಹಿಂಗೆ ಸೌಂಡ್ ಮಾಡುತ್ತೆ. ಏನೋ ಹಾಕವ್ರಲ್ಲ, ನೀರು ಬಂದಾಗ ಸೌಂಡ್ ಬರೋಕ್ಕಿರ್ಬೇಕು. ಸುಮ್ಮನೆ ತಿರುಗಿಸ್ತಾ ಇದ್ರೆ ಟೈಟ್ ಆಗ್ತೈತೆ.
ಈ ಕಡೆಗೆ ಸಾಕು. ಇಲ್ಲೊಂದನೋ ಬರ್ತಾಯಿತ್ತಲ್ವ, ಜಾಸ್ತಿ ಟೈಟ್ ಆಯ್ತು. ಸಾಕು ಬಿಡು, ಸಾಕು ಸಾಕು. ನೋಡಿ, ನಾನಿಲ್ಲಿ ಮೊಟ್ಟೆ ಫ್ರೈ ಮಾಡ್ತಾಯಿದ್ದೀನಿ. ಒಂದು 3 ಈರುಳ್ಳಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿ ಈರುಳ್ಳಿ ಫ್ರೈ ಮಾಡ್ತಾಯಿದ್ದೀನಿ. ಮೊಟ್ಟೆ ಇಲ್ಲಿದೆ, ನಿನ್ನೆ ತಂದಿದ್ದ ಮೊಟ್ಟೆ ಇದೆ, ಅದು ಫ್ರೈ ಮಾಡಬೇಕು. ಸ್ವಲ್ಪ ಹಾಗಲಕಾಯಿ ಪಲ್ಯ ಇದೆ, ಸಾಂಬಾರಿದೆ, ಅದಕ್ಕೆ ಮೊಟ್ಟೆ ಫ್ರೈ ಮಾಡೋಣ ಅಂತ. ಇಲ್ಲಿ ನೋಡಿ, ಸ್ವೀಟ್ ಬೂಂದಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಬೂಂದಿ ಇತ್ತು, ಅದು ಸಕ್ಕರೆ ಪಾಕ ಹಾಕಿ ಕುದಿಸ್ತಾ ಇದ್ದೀನಿ. ನಿನ್ನೆ ಮೊಟ್ಟೆ ಬೇಯಿಸಿರೋದು ಒಂದು 4 ಮೊಟ್ಟೆ ಮಿಕ್ಕಿತ್ತು, ಅದಕ್ಕೆ ಅದನ್ನು ಹುರಿಯೋಣ ಅಂತ ಹುರಿತಾ ಇದ್ದೀನಿ. ಒಂದು 3 ಈರುಳ್ಳಿ ಹಾಕಿ. ಸ್ವೀಟ್ ಬೂಂದಿ, ಸ್ವೀಟ್ ಬೂಂದಿ. ಅದು ಮಿಕ್ಸಿ ಮಾಡಬೇಕಾಗಿತ್ತು, ಮರ್ತೇ ಹೋದೆ. ಮಿಕ್ಸಿ ಮಾಡಿದಿದ್ರೆ ಈ ಮೋತಿಚೂರ್ ಲಡ್ಡು ಇದೆಯಲ್ಲ, ಆ ಥರ ಆಗ್ತಾಯಿತ್ತು. ಅದು ಎಣ್ಣೆಲಿ ಫ್ರೈ ಮಾಡಿರೋದು, ಕಡಲೆ ಹಸಿಟ್ಟು ಕಲಸ್ಬಿಟ್ಟು ಎಣ್ಣೆಗೆ ಬಿಟ್ಟಿರೋದು. ಅದನ್ನು ಮಿಕ್ಸಿ ಮಾಡಬೇಕಾಯ್ತು, ಮರ್ತೋಗ್ಬಿಟ್ಟು ಹಂಗೆ ಹಾಕ್ಬಿಟ್ಟೆ ಪಾಕಕ್ಕೆ. ಒಂದೇ ಒಂದು ಸ್ವಲ್ಪ ಸ್ವೀಟ್ ಅಷ್ಟೆ. ರೂಮಲ್ಲಿ ಬಟ್ಟೆ ಎಲ್ಲ ಜಾಸ್ತಿ ಇತ್ತು, ಅದೆಲ್ಲ ಮಡಚಿಟ್ಟೆ, ಎಲ್ಲ ಕ್ಲೀನ್ ಮಾಡಿದೆ. ಇವಾಗ ನನ್ನ ಮಗಳು ಕ್ಲೀನ್ ಮಾಡ್ತಾ ಇದ್ದಾಳೆ ನೋಡಿ.
ಇವತ್ತು ಬೇಜಾರಾಗೈತಮ್ಮ ನನಗೆ.
ಯಾಕೆ?
ಬೆಳಗ್ಗೆ ಹೋಗುವಾಗ ವಾಚ್ ಬಿಟ್ಟೋಗಿದ್ದೀನಿ.
Very good.
ಹಿಂಗೆ ತಂದಿದ್ದೀನಿ.
ಬೆಳಿಗ್ಗೆ ಹೋಗೋವಾಗ ವಾಚ್ ಬಿಟ್ಟು ಹೋಗೋನಂತೆ, ಅದಕ್ಕೆ ಬೇಜಾರಾಯ್ತಂತೆ. 4 ಮೊಟ್ಟೆ ಇತ್ತು, ಅದಕ್ಕೆ ಇನ್ನೂ 4 ಮೊಟ್ಟೆ ತರಿಸ್ದೆ.
ಹಿಂಗೆ ಚಾಕ್ಲೇಟ್ ತಂದಿದ್ದ.
ಚಾಕ್ಲೇಟ್ ತಂದಿದ್ದಾನಂತೆ, ಚಾಕ್ಲೇಟ್.
ಯಾರಪ್ಪ ಇದು 24?
4 ಮೊಟ್ಟೆ ಇತ್ತು, 4 ಮೊಟ್ಟೆ ಮಾಡಿದ್ರೆ ನಮಗೆ ಎಲ್ಲರಿಗೂ ಸಾಲಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು 4 ಮೊಟ್ಟೆ ತರಿಸ್ದೆ.
ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು, ವಾರ್ ಸ್ಟಾರ್ಟ್ ಆಯ್ತು.
ಅಲ್ಲಿ ಬೇಡ ಬಟ್ಟೆ, ನಾನು ಸಪ್ರೇಟ್ ಆಗ್ತಾನೆ ಇಕ್ಕಿದ್ದು.
ಚಿಂಟು.
ನೋಡಮ್ಮ.
ಸ್ಟಾರ್ಟ್ ಆಯ್ತು.
ಸಪ್ರೇಟ್ ಇಕ್ಕಾಕಿ.
ಏಯ್.
ನೋಡಮ್ಮ, ನನ್ ಬಟ್ಟೆ.
ಏನ್ ಮಾಡ್ತಾ ಇದೀಯಾ?
ನಾನು ಸ್ಕೂಲ್ ಬಟ್ಟೆ ಇದು ಜೋಡ್ಸೋದ್ ಬೇಡ ಅಂದ್ರೆ ಹೋಗ, ಹತ್ ಕಡೆ ಇತ್ತು ಒಂದ್ ಮೂಲೆಯಲ್ಲಿ.
ಸುಮ್ಮನೆ ಅವಳು ಕ್ಲೀನ್ ಮಾಡಕ್ ಬಂದವಳು ಮಾಡ್ತಾಳೆ, ಬಾ ನೀನ್ ಈಚೆ, ಈಚೆ ಬಾ, ಅವಳು ಮಾಡತಕ್ಕ ಚಿನ್ನ. ವಾರ್ ಸ್ಟಾರ್ಟ್ ಆಗಿದೆ. ಯಪ್ಪ, ಇಬ್ರು ಒಂದ್ ಕಡೆ ಸೇರಿದ್ರೆ ಎಷ್ಟು ಜಗಳ ಆಡ್ತಾರೆ ಅಂತ ಇಲ್ಲಿ. ಚಿಂಟು, ಚಿನ್ನ, ನೀನ್ ಈಚೆ ಬಾ, ಅವಳ್ದಾಗ ತನಕ. ಆಮೇಲೆ ಹೋಗಿವಂತೆ ರೂಮ್ಗೆ, ಈಚೆ ಬಾರೋ. ಅಲ್ಲಿ ಕುತ್ಕೋ, ಅವಳ್ದಾಗ ತನಕ. ಅವಳು ಕ್ಲೀನ್ ಮಾಡಕ್ ಹೋಗೋಳು, ಯಾಕೆ ಹೋಗಿದ್ಯಾ ಅಲ್ಲಿಗೆ? ಹೋಗ, ಅಲ್ಲಿ ಕುತ್ಕೋಗು.
ಮತ್ತೆ ನಾಲ್ಕು ನಾಲ್ಕು ನಿನಗೆ ಬೇಸಂಗ, ನನಗಿಲ್ಲ.
ನನಗೆ ಎರಡು ಬೇಯಿಸ್ಕೊಳೋದು. ನನಗೆ ಹುರ್ದಿರೋದ್ಕಿಂತ ಬೇಯಿಸೋದು ತುಂಬ ಇಷ್ಟ. ನನಗೆ ಬೇಯಿಸ್ಕೊಂಡು ತಿಂದರೆ ಎರಡು ಮೊಟ್ಟೆ ತಿಂತೀನಿ. ಹುರ್ದಿರೋ ಮೊಟ್ಟೆ ಅಷ್ಟಿಷ್ಟ ಇಲ್ಲ. ನನ್ನ ಫೇವ್ರೆಟ್ ಮೊಟ್ಟೆ ಗೊತ್ತಾ? ಬೇಯಿಸ್ಕೊಂಡು ತಿನ್ನೋದು. ಎರಡು ಮೂರು ತಿಂದ್ರೂ ಇಷ್ಟ ನನಗೆ ತಿನ್ನೋಕ್ಕೆ. ಇವಾಗ ಬೇಗ ಬೇಗ ಈರುಳ್ಳಿ ಫ್ರೈ ಆಯಿತು, ಮೊಟ್ಟೆ ಇದಕ್ಕೆ ಹಾಕ್ತೀನಿ. ಎಷ್ಟು ರೂಪಾಯಿ ತಗೊಂಡೋದೆ ಚಿನ್ನು? ಎಷ್ಟು ರೂಪಾಯಿ ತಗೊಂಡೋದೆ?
24.
ಇದಕ್ಕೆ ಎಷ್ಟಾಯ್ತು?
24.
23 ರೂಪಾಯಿ ಆಯ್ತಾ?
4.
ಮತ್ತು ಚಾಕ್ಲೇಟ್ ಹೆಂಗೆ ಕೊಟ್ರು?
1 ರೂಪಾಯಿ 25.
ನಾನು ಫಸ್ಟ್ ಕೇಳಿದ್ದು ಅದೇ ತಾನೇ, ಎಷ್ಟು ರೂಪಾಯಿ ತಗೊಂಡೋದೆ ಅಂತ.
ಈಚೆ ಕೂತಿದ್ಯಾ? ಅವಳ್ದಾಗ ತಕ ಈಚೆ ಇರು, ಅವಳು ಬರಲಿ. ಅವಳ್ದಾಗ ತಕ ಈಚೆ ಇರು, ಅವಳು ಬರಲಿ. ಅವಳ ಬಟ್ಟೆ ಎಲ್ಲ ಜೋಡಿಸ್ಬಿಟ್ಟು ಬರಲಿ. ನೋಡಿ, ಫುಲ್ ಎಲ್ಲ ಪಾಕ ಎಲ್ಲ ಹೀರ್ಕೊಂತು. ಪುಡಿ ಮಾಡಿ ಹಾಕೋಣ ಅಂತ ಮರ್ತೇ ಹೋಯ್ತು. ಆರ್ಬೇಕು. ಉಂಡೆ ಕಟ್ಟಿದ್ರೆ ಲಾಡು ಆಗುತ್ತೆ, ಬೂಂದಿ ಲಾಡು. ಉಂಡೆ ಕಟ್ಟಿದ್ರೆ ಬೂಂದಿ ಲಾಡು ಆಗುತ್ತೆ, ಅದು ಗೊತ್ತಾ? ಸಂಡಿಗೆ ಮಾಡಲ್ಲ, ಎಣ್ಣೆ ಬೇಕು ಸಂಡಿಗೆ ಮಾಡೋಕ್ಕೆ. ಒಂದೇ ಒಂದು ಲೀಟ್ರ್ ಎಣ್ಣೆ ತಂದಿದ್ದೀನಿ ಈ ತಿಂಗಳು. ಎಲ್ಲ ವರಲಕ್ಷ್ಮಿ ಹಬ್ಬಕ್ಕೆಲ್ಲ ದುಡ್ಡೆಲ್ಲ ಜಾಸ್ತಿ ಖರ್ಚಾಯಿತು ಹಬ್ಬ ಮಾಡೋಕ್ಕೆ. ಅದಕ್ಕೆ ಈ ತಿಂಗಳು ಲಿಮಿಟಾಗಿ ರೇಷನ್ ತಗೊಂಬಂದಿರೋದು. ಎಣ್ಣೆ ಎಲ್ಲ ಈ ತಿಂಗಳು 1 ಕೆಜಿ ಎಣ್ಣೆ ತಂದಿದ್ದೀನಿ. 1 ಕೆಜಿಲೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಇನ್ನೇನಾಯಿತು, ಆಗಲೇ ಇವತ್ತು 19 ತಾರೀಕು, ಇನ್ನೊಂದು 10-12 ದಿವಸ ಕಳೆದ್ರೆ 1 ಕೆಜಿಲೇ ಈ ತಿಂಗಳು ಮಾಡಿಬಿಟ್ಟೆ, ಸಾಕು. ಯಾವಾಗ ಜಾಸ್ತಿ ಖರ್ಚಾಗುತ್ತೋ ಆವಾಗ 1 ಲೀಟ್ರು ಎಣ್ಣೆನಲ್ಲೇ ಮೇಂಟೈನ್ ಮಾಡ್ತೀನಿ. ಏನು ಫ್ರೈ ಮಾಡಲ್ಲ, ಜಾಸ್ತಿ ಏನು ಎಣ್ಣೆ ಐಟಮ್ ಮಾಡಲ್ಲ. ಸೊ ಬರೀ ಒಗ್ಗರಣೆ ಹಾಕೋಕ್ಕಷ್ಟೆ. ಆಯಿತಾ ಚಿಂಟು? ನಾನು ನನ್ನ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದೆ. ಆ ಊರಿಗೆ ಹೋಗೋವಾಗ ಎಳ್ದಿದ್ದ ಬಟ್ಟೆ ಇವತ್ತು ಮಡಚಿಟ್ಟಿದ್ದೀನಿ. ಇಲ್ಲಿ ತನಕ ಟೈಮೇ ಇರಲಿಲ್ಲ. ಇವತ್ತೆಲ್ಲ ಮಡಚಿ ಎಲ್ಲ ನೀಟಾಗಿಟ್ಟೆ. ಇನ್ನು ಅನ್ನ ಮಾಡಬೇಕು, ಅನ್ನ ಮುದ್ದೆ ಮಾಡಬೇಕು. ಸಾಂಬಾರು ಸ್ವಲ್ಪ ಐತೆ, ಸಾಂಬಾರು ಮಾಡೋದಾ ಬೇಡವಾ ಗೊತ್ತಿಲ್ಲ.
ಮೊಟ್ಟೆ ಹೋಯ್ತು, ಮೊಟ್ಟೆ ಹುರಿಬೇಕು. ನೋಡಿ, ಒಳ್ಳೆ ಕೇಕ್ ಥರ ಆಗೈತೆ. ನಾನು ನಿಮಗೆ ಮೊಟ್ಟೆ ಎಲ್ಲ ಹುರಿದಾದ್ಮೇಲೆ ಸಿಗ್ತೀನಿ. ನೋಡಿ, ಮೊಟ್ಟೆ ಫ್ರೈ ಆಯಿತು. ಸಿಂಪಲಾಗಿ ಏನು ಹಾಕಿಲ್ಲ ಇದಕ್ಕೆ. ಒಂಚೂರು ಉಪ್ಪು, ಸ್ವಲ್ಪ ಅರಶಿನ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇಲ್ಲಿ ಸಾಂಬಾರು ಸ್ವಲ್ಪ ಐತೆ, ಅದೇ ಸಾಕು. ಅಷ್ಟೇ, ಸಿಂಪಲ್ ಆಯಿತು. ಇವತ್ತು ಊಟ ಮುದ್ದೆ, ಸಾರು, ಮೊಟ್ಟೆ ಪಲ್ಯ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ.
ಏನು ಸೂಪರ್ ಇದೆ ಉಪ್ಪು ಅನ್ನೋದು ಬೇಡ.
ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಇವತ್ತು ಉಪ್ಪು ಇಷ್ಟೇ ಇಷ್ಟ ಹಾಕಿದ್ದು.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆನಾ ಫ್ರೆಂಡ್ಸ್, ಬಾಯ್, ಟೇಕ್ ಕೇರ್.